ಮೋಕ್ಷಿತ್ ಅವರು ಗಿಲ್ಲಿ ಕಾವ್ಯ ಜೋಡಿ ಬಗ್ಗೆ ಏನಂತ ಹೇಳಿದ್ದಾರೆ ನಿಮಗೆ ಗೊತ್ತಾ? ಎಸ್, ಮೋಕ್ಷಿತ್ ಅವರು ರೀಸೆಂಟ್ ಆಗಿ ಒಂದು ಇಂಟರ್ವ್ಯೂನಲ್ಲಿ ಗಿಲ್ಲಿ ಕಾವ್ಯ ಅವರ ಜೋಡಿ ಬಗ್ಗೆ ಏನು ಹೇಳಿದ್ದಾರೆ ಅಂತೇಳಿ ನಿಮ್ಗೆ ಏನಾದರೂ ಗೊತ್ತಾದ್ರೆ ನೀವು ತುಂಬಾನೇ ಶಾಕ್ ಆಗ್ತೀರಾ. ಸೊ ಮೋಕ್ಷಿತ್ ಅವರು ಏನು ಹೇಳಿದ್ರಪ್ಪ ಅಂದ್ರೆ ಗಿಲ್ಲಿ ಒಬ್ಬ strong contestant in Bigg Boss ಅಂತ ಹೇಳಿದ್ದಾರೆ. ಮತ್ತೆ ಅದೇ ರೀತಿ ಕಾವ್ಯ ಅವರು ಕೂಡ ತುಂಬಾನೇ ಸಖತ್ತಾಗಿ ಆಡ್ತಿದ್ದಾರೆ ಟಾಸ್ಕ್ಗಳಲ್ಲಿ. ಸೊ ಇನ್ನೊಂದೇನಪ್ಪ ಅಂದ್ರೆ ಗಿಲ್ಲಿ ಕಾವ್ಯ ಇದೇ ರೀತಿ ಟಾಸ್ಕ್ಗಳು ಆಡ್ಕೊಂತ ಹೋದ್ರೆ ಜನರು ಇದೇ ರೀತಿ ಪ್ರೀತಿ ಕೊಡ್ತಾರೆ. ಮತ್ತೆ ಅವರಿಬ್ಬರು ಫ್ರೆಂಡ್ಶಿಪ್ ನ ನಮ್ಮ ಕರ್ನಾಟಕ ಜನತೆ ತುಂಬಾ ಹಚ್ಕೊಂಡಿದ್ದಾರೆ, ತುಂಬಾ ಇಷ್ಟಪಡ್ತಿದ್ದಾರೆ. ಸೊ ಆ ಕಾರಣಕ್ಕೆ ಗಿಲ್ಲಿ ಕಾವ್ಯ ಅವರು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಫೇಮಸ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಕರ್ನಾಟಕ ಜನತೆ ಮಾತ್ರ ಅವರಿಬ್ಬರು ಜೋಡಿ ಸಖತ್ತಾಗಿ ಇಷ್ಟಪಡ್ತಿದ್ದಾರೆ ಅಂತೇಳಿ ಮೋಕ್ಷಿತ್ ಅವರು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗೆ ಮೋಕ್ಷಿತ್ ಅವರು ಗಿಲ್ಲಿ ಅವರು ನಮ್ಮ ಒಂದು ಚಾನಲ್ ಅಲ್ಲಿ ಕೆಲಸ ಮಾಡಿದರೆ ಒಬ್ಬ ಒಳ್ಳೆ ಮನುಷ್ಯ ಗಿಲ್ಲಿ ಅವರು. ಸೊ ಗಿಲ್ಲಿ ಅವರು ಇದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ಕೊಂತ ಹೋದರೆ ಮುಂದೊಂದಿನ ಫೈನಲಿಸ್ಟ್ ಆಗಿ ಕಪ್ ಕೂಡ ಗೆಲ್ಬಹುದು ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿದ್ದಾರೆ. ಸೊ ಇನ್ನೊಂದೇನಪ್ಪ ಅಂದ್ರೆ ಕಾವ್ಯ ಅವರು ಕೂಡ ಟಾಸ್ಕ್ ಗಳನ್ನ ಚೆನ್ನಾಗಿ ಆಡ್ತಿದ್ದಾರೆ ಮತ್ತೆ ಕರ್ನಾಟಕ ಜನತೆ ಅವರನ್ನ ತುಂಬಾ ಇಷ್ಟಪಡ್ತಿದ್ದಾರೆ ಅಂತ ಹೇಳಿ ಮೋಕ್ಷಿತ್ ಅವರು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಮೋಕ್ಷಿತ್ ಅವರು ಏನ್ ಹೇಳಿದಾರಪ್ಪ ಅಂದ್ರೆ ಗಿಲ್ಲಿ ಮತ್ತೆ ಕಾವ್ಯ ಅವರು ಬಿಗ್ ಬಾಸ್ ಮನೆಯಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ ಮತ್ತೆ ಹೊರಗಡೆ ಜನರು ಕೂಡ ಅವರಿಬ್ಬರಿಗೆ ತುಂಬಾ ಪ್ರೀತಿ ಕೊಡ್ತಿದ್ದಾರೆ ಅಂತ ಹೇಳಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮೋಕ್ಷಿತ್ ಅವರು ಇನ್ನೊಂದ್ ಏನ್ ಹೇಳಿದಾರಪ್ಪ ಅಂತಂದ್ರೆ ಗಿಲ್ಲಿ ಮತ್ತೆ ಕಾವ್ಯ ಅವರು ಇದೇ ರೀತಿ ಫ್ರೆಂಡ್ಶಿಪ್ ನ ಮುಂದುವರ್ಕೊಂತ ಹೋದ್ರೆ ಮುಂದೊಂದಿನ ಫೈನಲಿಸ್ಟ್ ಆಗ್ಬೋದು. ಅಕಸ್ಮಾತ್ ಆಗಿ ಏನಾದ್ರು ಇಬ್ರು ಕೂಡ ಇಬ್ಬರ ಮಧ್ಯೆ ಮನಸ್ತಾಪ ಬಂದು ಜಗಳ ಆಡಿದ್ರೆ ಇಬ್ಬರ ಫ್ರೆಂಡ್ಶಿಪ್ ಒಡೆದೋಗುತ್ತೆ ಮತ್ತೆ ಇವರಿಗೆ ನಮ್ಮ ಕರ್ನಾಟಕ ಜನತೆಯ ಸಪೋರ್ಟ್ ಕೂಡ ಕಡಿಮೆ ಆಗುತ್ತೆ ಮತ್ತೆ ಇವರು ಬೇಗ ಎಲಿಮಿನೇಟ್ ಆಗಿ ಬರ್ತಾರೆ ಅಂತ ಹೇಳಿದ್ದಾರೆ. ಮೋಕ್ಷಿತ್ ಅವ್ರು ಏನ್ ಹೇಳಿದಾರಪ್ಪ ಅಂತಂದ್ರೆ ಗಿಲ್ಲಿ ಮತ್ತೆ ಕಾವ್ಯ ಅವರ ಫ್ರೆಂಡ್ಶಿಪ್ ಇದೇ ರೀತಿ ಇದ್ರೆ ಅವರು ಮುಂದೊಂದಿನ ಫೈನಲಿಸ್ಟ್ ಆದ್ರೂ ಆಗ್ಬೋದು ಅಂತ ಹೇಳಿದ್ದಾರೆ. ಬಟ್ ಒಂದ್ ವೇಳೆ ಏನಾದ್ರು ಅವರು ಜಗಳಾಡಿದರೆ ಬೇಗನೆ ಮನೆಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಕಾವ್ಯ ಮತ್ತೆ ಗಿಲ್ಲಿ ಅವರು ಅವರದೇ ಆದಂತ ಕಂಫರ್ಟ್ ಝೋನ್ ಅಲ್ಲಿ ಇದಾರೆ ಅಂತ ಹೇಳಿ ಮೋಕ್ಷಿತ್ ಅವರು ಹೇಳಿದ್ದಾರೆ. ಮತ್ತೆ ಜಾಸ್ತಿ ಗಿಲ್ಲಿ ಮತ್ತೆ ಕಾವ್ಯ ಅವರು ತುಂಬಾ ಒಬ್ರಿಗೊಬ್ರು ಹತ್ರ ಇರ್ತಾರೆ. ಅವರಿಬ್ರು ಕಂಫರ್ಟ್ ಝೋನ್ ಬಿಟ್ಟು ಆಟ ಆಡ್ಬೇಕು ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಸೇವ್ ಆಗ್ಲಿಕ್ಕೆ ಚಾನ್ಸ್ ಇರುತ್ತೆ. ಇಬ್ರು ಕೂಡ ಇದೇ ರೀತಿ ಇದ್ರೆ ಬೇಗ ಮನೆಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದ್ ಏನ್ ಹೇಳಿದಾರಪ್ಪ ಅಂತಂದ್ರೆ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಕೈಯಲ್ಲಿ ಶಬಾಸ್ ಕೂಡ ಅನ್ಸ್ಕೊಂಡಿದ್ದಾರೆ. ಮತ್ತೆ ಅಷ್ಟಲ್ಲದೆ ಗಿಲ್ಲಿ ನಟ ಅವರು ಸುದೀಪ್ ಸರ್ ಕೈಯಲ್ಲಿ ಕಿಚ್ಚನ ಚಪ್ಪಾಳೆ ಕೂಡ ತಗೊಂಡಿದ್ದಾರೆ. ಸೊ ಒಟ್ನಲ್ಲಿ ಇವರಿಬ್ರು ಸಖತ್ತಾಗಿ ಆಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದ್ ಏನಪ್ಪಾ ಅಂತಂತಂದ್ರೆ ಇವರಿಬ್ರು ಇದೇ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಆಡ್ಬೇಕಂತ ಹೇಳಿದ್ದಾರೆ. ಇದಾಗಿತ್ತು ಮೋಕ್ಷಿತ್ ಅವರ ಸ್ಟೇಟ್ಮೆಂಟ್ ಗಿಲ್ಲಿ ಮತ್ತೆ ಕಾವ್ಯ ಅವರ ಬಗ್ಗೆ ಇಷ್ಟೆಲ್ಲ ಹೇಳಿದ್ದಾರೆ. ಸೊ ಇವಾಗ ನೀವೆಲ್ಲರೂ ಹೇಳಿ ಮೋಕ್ಷಿತ್ ಅವರು ಕಾವ್ಯ ಮತ್ತೆ ಗಿಲ್ಲಿ ಅವರ ಬಗ್ಗೆ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಯಾವ ರೀತಿ ಇತ್ತು, ನಿಮಗೆ ಇಷ್ಟ ಆಯ್ತಾ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ. ಮತ್ತೆ ಗಿಲ್ಲಿ ಮತ್ತೆ ಕಾವ್ಯ ಅವರ ಜೋಡಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಮತ್ತೆ ಗಿಲ್ಲಿ ಕಾವ್ಯ ಇಬ್ರು ಇಷ್ಟ ಆದ್ರೆ ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ನಿಮ್ಗೆ ಏನು ಅನಿಸುತ್ತೋ ಅದು ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದೇ ರೀತಿ ವಿಡಿಯೋಸ್ಗೋಸ್ಕರ ನನ್ನ ಚಾನಲ್ ಒಂದ್ಸಲ ಚೆಕ್ ಮಾಡಿ.